Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮು 8 ಓ ಕ್ಲಾಕ್ ಆಗಿದೆ. ಇನ್ನು ಎಲ್ಲರೂ ಮಲ್ಕೊಂಡಿದ್ದಾರೆ. ನಾನಿವತ್ತು ಒಂದು ಮದುವೆ ಇತ್ತು, ಹೋಗ್ಬೇಕು, ಹೊರಡಬೇಕು. ಸೊ ಹಂಗಾಗಿ ಬೆಳಗ್ಗೆ ಬೇಗ ಎಚ್ಚರ ಆಯಿತು, ಎದ್ಬಿಟ್ಟೆ. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನ ಹಾಕಿದ್ನ, ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ. ಆ್ಯಂಡ್ ಇದು ನೋಡಿ, ಮನಿ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಹಬ್ತೈತೆ. ಎಸ್, ಟೈಮು 9 ಗಂಟೆ ಆಗಿದೆ, ಇನ್ನೂ ಯಾರೂ ಎದ್ದಿಲ್ಲ. ನನ್ನ ಪಾರ್ಟ್ನರ್ಗೆ ಚರ್ರಿ ಒಬ್ಬ ಎದ್ದಿದ್ದಾನೆ. ಇಬ್ಬರು ಕೂತಿದ್ದೀವಿ, ರೆಡಿ ಆಗಬೇಕು, ಎದ್ದೇಳಿ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಟಿಫನ್ ಕೂಡ ರೆಡಿ ಮಾಡಿದ್ದೀನಿ ಆಲ್ರೆಡಿ. ಇವಾಗ ಎಲ್ಲರೂ ಎದ್ದರೆ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡಿಕೊಂಡು ಮದುವೆಗೆ ಹೊರಡಬೇಕು. ನೋಡೋಣ ಎಷ್ಟೊತ್ತಿಗೆ ಎದ್ದೇಳ್ತಾರೆ ಅಂತ. ಟೈಮು 9 ಗಂಟೆ. ನಾವು ಸಾಂಗ್ ಕೇಳ್ಕೊಂಡು ಕೂತಿದ್ದೀವಿ ಸರಿ ನಾನು. ಎಸ್, ಫೈನಲ್ ಇವಾಗ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ. ಸೊ ಇವಾಗ ಹೋಗಿ ಮೊದಲು ಟಿಫನ್ ಮುಗಿಸ್ಕೊಂಬಿಡೋಣ, ಆಮೇಲೆ ಹೊರಡೋಕ್ಕೆ. ಎದ್ದಿಲ್ಲ, ಅವನು ಎದ್ಮೇಲೆ ಅವನ್ನ ಕೂಡ ರೆಡಿ ಮಾಡ್ಕೋಬೇಕು. ಸೊ ಅಷ್ಟರಲ್ಲಿ ನಾನು ಟಿಫನ್ ಮುಗಿಸ್ಕೊತೀನಿ.
ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮನೇಲಿ ಯೂಶ್ವಲಿ ಎಲ್ಲರೂ ಎದ್ದೇಳೋದು ಲೇಟು. ಯಾಕಂತಂದರೆ ಡೈಲಿ ಬೆಳಗ್ಗೆ ಬೇಗ ಎದ್ದೇಳ್ತಿರ್ತಾರಲ್ವ, ಸಂಡೇ ಅಮ್ಮಂಗೂ ರಜೆ ಇರುತ್ತೆ ಆ್ಯಂಡ್ ವೆಂಕಿಗೂ ಕೂಡ ಡ್ಯೂಟಿ ರಜೆ ಅಲ್ವ. ಸೊ ಹಂಗಾಗಿ ಎಲ್ಲರೂ ಸ್ವಲ್ಪ ಎದ್ದೇಳೋದು ಲೇಟು. ಅವ್ರು ಎದ್ದೇಳೋಷ್ಟರಲ್ಲಿ ನಾನು ಇವತ್ತು ಸಿಂಪಲ್ಲಾಗಿ ಪೊಂಗಲ್ ಮಾಡಿಟ್ಟಿದ್ದೆ. ಸೊ ಎದ್ದು ಎಲ್ಲರೂ ಟಿಫನ್ ಮುಗಿಸ್ಕೊಂಡ್ವಿ. ಗಾನವು ಅಮ್ಮ ನಾನು ರೆಡಿಯಾಗಿದ್ದೀನಲ್ಲ ಫೋಟೋ ತೆಗಿ ಅಂತ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ದಾನೆ.
ಎಸ್, ಇವಾಗ ಹೊರಟಿದ್ದೀವಿ. ಟೈಮು 10:30 ಆಗಿದೆ. 11 ಗಂಟೆಗೆ ಮುಹೂರ್ತ ಅಂತ ಹೇಳಿದ್ದಾರೆ. ಹೋಗ್ತಾ ಇದ್ದೀವಿ. ಗಾನವ್ದು ಔಟ್ಫಿಟ್ ನೋಡಿ ಏನು ಸಖತ್ತಾಗಿದೆ ಅಂತ. ಆ್ಯಕ್ಚುಲಿ ಅದೊಂದು 3 ಇಯರ್ಸ್ ಬರ್ಡೇ ಡ್ರೆಸ್ಸು, ಅಲ್ಲ ಸಾರಿ, 2 ಇಯರ್ಸ್ ಬರ್ಡೇ ಡ್ರೆಸ್ ಇದು. ಇವಾಗ ಪರ್ಫೆಕ್ಟ್ ಕೂತಿದೆ. ಎಸ್, ಇವಾಗ ಮದುವೆಗೆ ಹೋಗ್ಬಿಟ್ಟು ಬರೋಣ.
ಮದುವೆ ಇರೋದು ಇಲ್ಲೇ ಚನ್ನರಾಯಪಟ್ಟಣದಲ್ಲಿ. ಹಾಗಾಗಿ ಚರಿನ ಮತ್ತು ಅಮ್ಮನ್ನ ಮನೆಯಲ್ಲೇ ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಹೋಗಿ ಮದುವೆ ಮುಗಿಸ್ಕೊಂಡು ಬೇಗ ರಿಟರ್ನ್ ಬರೋಣ ಅಂತ. ಮನೆಯಿಂದ ತುಂಬ ಹತ್ರದಲ್ಲೇ ಇತ್ತು ಚೌಟ್ರಿ. ಸೊ ಹಂಗಾಗಿ ಚೆರಿನ ಬಿಟ್ಟು ಹೊರಟ್ವಿ. ಸೊ ಇವಾಗ ಮದುವೆ ಹತ್ರ ಬಂದ್ವಿ. ಮದುವೆಲಿ ತುಂಬ ರಶ್ ಇತ್ತು. ಸೊ ಹಂಗಾಗಿ ನಾವು ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡು ಅದಾದಮೇಲೆ ಇವಾಗ ಬಂದು ಮುಹೂರ್ತ ಮಾಡ್ತಾಯಿದ್ದೀವಿ. ನಾನು ಚೆರಿನ ಮನೇಲಿ ಬಿಟ್ಟು ಬಂದಿರೋದ್ರಿಂದ ಎಲ್ಲೇ ಹೋದರೂ ತುಂಬ ಹೊತ್ತು ಇರಲ್ಲ, ಬೇಗ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಬಂದುಬಿಡ್ತೀನಿ. Because ಅವ್ನು ಅಳ್ತಿರ್ತಾನೆ ಅಂತ ಅಷ್ಟೇ. ಸೊ ಆ ಮುಹೂರ್ತ ಎಲ್ಲ ಮುಗಿಸ್ಕೊಂಡು ಗಾನವು ಅವನ ಫ್ರೆಂಡ್ಸ್ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಅದಾದಮೇಲೆ ಇವಾಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ.
ಇವಾಗ ಊಟಕ್ಕೆ ಬಂದಿದ್ದೀವಿ. ಊಟ ಎಲ್ಲ ಮುಗಿಸ್ಕೊಂಡು ಹೊರಡೋದು ಅಷ್ಟೇ.
ಎಸ್, ಇವಾಗ ತಾನೇ ಮದುವೆ ಮುಗಿಸ್ಕೊಂಡು ಬಂದ್ವಿ. ಟೈಮ್ 12 ಗಂಟೆ ಆಗೈತೆ. ಮುಹೂರ್ತ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನೋಡೋಣ, ಆದರೆ ಮತ್ತೆ ರಿಸೆಪ್ಷನ್ಗೆ ಹೋಗ್ಬಿಟ್ಟು ಬರ್ತೀವಿ, ಇಲ್ಲ ಅಂತಂದರೆ ಇಲ್ಲ. ಇವಾಗ ಅವರು ನನ್ನ ಬಿಟ್ಟು ಕಾರ್ ವಾಶ್ ಮಾಡ್ಸೋಕೆ ಹೋಗಿದ್ದಾರೆ. ಅವ್ರು ಬೇಗ ಬಂದರೆ ಹಾಗೆ ರಿಸೆಪ್ಷನ್ಗೆ ಒಂದು ವಿಸಿಟ್ ಹಾಕ್ಬಿಟ್ಟು ಬರೋದಷ್ಟೇ. ಚೆರಿ ಏನು ಮಾಡ್ತಿದ್ದಾನೆ ನೋಡೋಣ. ಚೆರಿನ ಬಿಟ್ಟು ಹೋಗಿದ್ದ, ಸೊ ಹಂಗಾಗಿ ಅವನ್ನ ಕರ್ಕೊಂಡು ಹೋಗೋಣ ಅಂತ ಬಂದೆ. ಎಸ್, ಇವಾಗ ಅವನಿಗೆ ಫೀಡ್ ಮಾಡಿಸ್ಕೊಂಡು ಅವನ್ನ ರೆಡಿ ಮಾಡಿಕೊಂಡು ರಿಸೆಪ್ಷನ್ಗೆ ಹೋಗಿ ಬರೋದು ಅಷ್ಟೆ. ಚೆರಿ, ಯಾವಾಗ ಎದ್ದೆ?
<laughs> ನೀವು ಇನ್ನೂ ಅಲ್ಲಿ ಹೋದೆ ಅಂದ್ರೆ ಆಗಲೇ ಎದಾಳ್ತು.
ಬನ್ನಿ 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 ಬನ್ನಿ. ಅಮ್ಮ ಬಿಟ್ಬಿಟ್ಟು ಹೋಯ್ತಾಳೆ ಅಲ್ವೇನವ್ವ? ಅಚ್ಚಿ ಚಿ ಬಾಯ್ ನಡಪ್ಪನಿಂದ. ಎಸ್, ಇವಾಗ ಚರಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಂದರು ವೆಂಕಿ ಅವ್ರು ಕೆಳಗಡೆನೇ ಇದ್ದಾರೆ. ಇವಾಗ ಹೋಗಿ ಒಂದು ಫೋಟೋಸ್ ತೆಗೆಸ್ಕೊಂಡು ಬರೋದು. ಆ್ಯಂಡ್ ಡ್ರೆಸ್ ಕೂಡ ಚೇಂಜ್ ಮಾಡಿಕೊಂಡೆ. ಕಂದಮ್ಮ, ಹಾಯ್ ಮಾಡು.
ಆಡ್ಬೇಕು.
ಎಸ್, ಇವಾಗ ತಾನೇ ಫಂಕ್ಷನ್ ಮುಗಿಸ್ಕೊಂಡು ಬಂದ್ವಿ. ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ತಾ ಅಂದವೇ ಚಿಕನ್ ತಗೊಂಡೋಗೋಣ ಅಂತ. ಇವತ್ತು ಸಂಡೇ ಅಲ್ವಾ, ಸೊ ಹಂಗಾಗಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಇಲ್ಲೇ ಚಿಕನ್ ಕಟ್ ಮಾಡ್ಸೋಕೆ ಹೋದ್ರು ವೆಂಕಿ ಮತ್ತು ಗಾನವು. ನಾನು ಚೆರಿ ಕಾರಲ್ಲಿ ಕೂತಿದ್ದೀವಿ. ಇವಾಗ ಚಿಕನ್ ತಗೊಂಡೋಗಿ ಲೈಟಾಗಿ ಬಿರಿಯಾನಿ ಏನಾದರೂ ಮಾಡಿಕೊಂಡು ಊಟ ಮಾಡೋದಷ್ಟೇ. ಊಟ ನಮ್ಮದು ಮದುವೆಲೇ ಆಯಿತು, ಇನ್ನೇನಾದರೂ ಸಂಜೆಗೆ. ಆ್ಯಂಡ್ ನನ್ನ ಫ್ರೆಂಡ್ ನಂದಿನಿ ಬರ್ತೀನಿ ಅಂದಿದ್ದಾಳೆ, ನೋಡೋಣ ಬಂದರೆ ಅವಳು ಕೂಡ ಮನೆಗೆ ಬರ್ತಾಳೆ. ತುಂಬ ಬಿಸಿಲು ಗೈಸ್ ಹೊರಗಡೆ ಅಂತೂ, ಅದರಲ್ಲೂ ಪಾಪು ಎತ್ಕೊಂಡು ಆಗೋದೇ ಇಲ್ಲ. ಎಸ್, ಇವಾಗ ಚಿಕನ್ ಕಟ್ ಮಾಡಿಸ್ಕೊಂಡು ಮನೆಗೆ ಹೋಗ್ತೀನಿ. ಏನು ಸರ್ ಇಲ್ಲಿ?
ನಾನು ವ್ಲಾಗ್ ಮಾಡ್ತಾಯಿದ್ದೆ, ಬಟ್ ಅಲ್ಲಿ ಮಾದೇವ್ ಸರ್ ಬಂದಿರೋದೇ ನೋಡಿಲ್ಲ. ಆಮೇಲೆ ನೋಡಿ ಮಾತಾಡ್ಸ್ಕೊಂಡು ಹೊರಟು ಬಂದ್ವಿ.
ಮನೆಗೆ ಬಂದ್ವಿ ನಾನ್ ವೆಜ್ ಎಲ್ಲ ತೊಗೊಂಡು. ಇವಾಗ ಚಿಕನ್ ಬಿರಿಯಾನಿ ಮಾಡಬೇಕು. ಚರ್ರಿ ಮಲ್ಕೊಂಡ. ಸೊ ಇವಾಗ ಅವ್ನು ಎದ್ದೇಳೋಷ್ಟರಲ್ಲಿ ಅಡುಗೆ ಮಾಡ್ಕೋಬೇಕು. ಇನ್ನೇ ನನ್ನ ಫ್ರೆಂಡ್ ಕೂಡ ಬರ್ತೀನಿ ಅಂತ ಫೋನ್ ಮಾಡಿದ್ಲು. ಅವಳು ಬರೋಷ್ಟ್ರಲ್ಲಿ ಮಾಡಿದರೆ ಊಟ ಮಾಡೋದಕ್ಕೆ ಸರಿಯಾಗುತ್ತೆ ಅಂತ.
ಚಿಕನಲ್ಲಿ ಸಿಂಪಲ್ಲಾಗಿ ಬಿರಿಯಾನಿ ಮತ್ತು ಗೊಜ್ಜು ಮಾಡಿತ್ತು ಅಮ್ಮ. ಸೊ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಮಲ್ಕೊಂಡ್ವಿ. ಸೊ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ take care, bye bye, good night.